ಹಾಸನದಲ್ಲಿ ವಿಘ್ನ ನಿವಾರಕನಿಗೆ ಇದೆ ಅಂತ ಅವಮಾನ. ಮಂಡ್ಯದ ಮದ್ದೂರಿನಲ್ಲಿ ಕಲ್ಲು ತೂರಾಟ ಆಯಿತು, ಶಿವಮೊಗ್ಗದಲ್ಲಿ ಉಗುಳಿದ್ದಾಯಿತು, ಈಗ ಮತ್ತೊಂದು ಅವಮಾನ. ಅಂದರೆ ಏನು ನಡೀತಾ ಇದೆ? ಉದ್ದೇಶಪೂರ್ವಕವಾಗಿ ಒಂದು ಕಡೆ ಓಕೆ, ಎರಡು ಕಡೆ ಓಕೆ, ಇದು ಕಂಟಿನ್ಯೂ ಆಗ್ತಾನೆ ಇದೆಯಲ್ಲ. ಹೇಳೋರು ಕೇಳೋರು ಯಾರೂ ಇಲ್ವಾ? ಹಾಗಾದ್ರೆ ಕಠಿಣ ಕ್ರಮವನ್ನು ಯಾಕೆ ತೆಗೆದುಕೊಳ್ತಾ ಇಲ್ಲ? ಒಂದು ಕಡೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡ್ತಾರೆ, ಮತ್ತೊಂದು ಕಡೆ ಗಣೇಶನ ಮೇಲೆ ಉಗುಳ್ತಾರೆ, ಮತ್ತೊಂದು ಕಡೆ ಈಗ ಚಪ್ಪಲಿ ಇಟ್ಟು ಕಿಡಿಗೇಡಿಗಳು ವಿಕೃತಿಯನ್ನ ಮೆರೆದಿದ್ದಾರೆ. ವಿನಾಯಕನ ವಿಗ್ರಹದ ಮೇಲೆ ಚಪ್ಪಲಿ ಇಟ್ಟು ಕಿಡಿಗೇಡಿಗಳು ವಿಕೃತಿಯನ್ನ ಮೆರೆದಿದ್ದಾರೆ. ಎಡ ಮತ್ತು ಬಲಕ್ಕೆ ಒಂದೊಂದು ಚಪ್ಪಲಿಯನ್ನ ಇಟ್ಟು ವಿಕೃತಿಯನ್ನ ಮೆರೆದಿರೋದು ಪುರಸಭೆ ಆವರಣದಲ್ಲಿರುವಂತ ವರಸಿದ್ಧಿ ವಿನಾಯಕ ಸ್ವಾಮಿ ದೇಗುಲ, ಹಾಸನದ ಬೇಲೂರು ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಕಿಡಿಗೇಡಿಗಳ ವರ್ತನೆ ವಿರುದ್ಧ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀವಿ, ಗಣೇಶನ ಮೂರ್ತಿ ಇದೆ, ಗಣೇಶನ ಮೇಲೆ ಚಪ್ಪಲಿಯನ್ನ ಇಟ್ಟಿದ್ದಾರೆ. ಎರಡೂ ಬದಿಗೂ ಕೂಡ, ಎರಡೂ ಬದಿಯಲ್ಲೂ ಕೂಡ ಚಪ್ಪಲಿಯನ್ನ ಇಟ್ಟಿದ್ದಾರೆ ನಾಲಾಯಕರು. ಅನ್ನ ತಿನ್ನೋರು ಈ ಕೆಲಸ ಮಾಡಿಲ್ಲ ಅಂತ ಹೇಳಿ ಭಕ್ತರು ಕಿಡಿಕಾರ್ತಾ ಇದ್ದಾರೆ. ಈಗ ಒಂದ್ ಕಡೆ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟವನ್ನ ಮಾಡ್ತಾರೆ, ಮತ್ತೊಂದ್ ಕಡೆ ಮೇಲ್ಗಡೆ ನಿಂತು ಗಣೇಶ ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಗಣೇಶನ ಮೇಲೆ ಉಗುಳುತ್ತಾರೆ. ಈಗ ಚಪ್ಪಲಿ, ಗಣೇಶನ ಮೇಲೆ ಚಪ್ಪಲಿಯನ್ನ ಇಟ್ಟಿದ್ದಾರೆ, ವಿಕೃತಿಯನ್ನ ಮೆರೆದಿದ್ದಾರೆ. ಯಾರಿವರೆಲ್ಲ? ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ? ಏನಿವ್ರ ಉದ್ದೇಶ? ಇದನ್ನ ಯಾರೇ ಮಾಡಿರ್ಲಿ ಅಂತವರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಾಸನ ರಿಪೋರ್ಟರ್ ಚೇತನ್. ಚೇತನ್, ಯಾವಾಗ ಆಗಿರುವಂತಹ ಘಟನೆ ಇದು? ಯಾರು ಮಾಡಿದ್ದಾರೆ? ಯಾವಾಗ ಈ ರೀತಿಯಾಗಿ ಚಪ್ಪಲಿಯನ್ನ ಇಟ್ಟು ಹೋಗಿದ್ದಾರೆ? ಏನ್ ಹೇಳ್ತಾ ಇದ್ದಾರೆ ಅಲ್ಲಿನ ಭಕ್ತಾದಿಗಳು?
ಎಸ್ರಾಮ್, ಏನು ಹಾಸನ ಜಿಲ್ಲೆಯ ಬೇಲೂರು ಏನಿದೆ ಅಲ್ಲಿ ಪುರಸಭೆ ಆವರಣದಲ್ಲಿರುವಂತಹ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯ ಪ್ರತಿನಿತ್ಯ ಅಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರುತ್ತಿರುತ್ತೆ. ಆದ್ರೆ ಆ ದೇವಾಲಯದಲ್ಲಿ ಕಿಡಿಗೇಡಿಗಳು ಆ ವಿಕೃತಿಯ ಉಚ್ಚಾಟವನ್ನ ಮೆರೆದಿರ್ತಕ್ಕಂಥದ್ದು. ಏನೋ ವರಸಿದ್ಧಿ ವಿನಾಯಕ ದೇವಸ್ಥಾನ ಇದೆ, ಅದರ ಮೇಲೆ ವಿನಾಯಕನ ಮೇಲೆ ಚಪ್ಪಲಿಗಳನ್ನ ಇಟ್ಟಂತಹ ಕಿಡಿಗೇಡಿಗಳು ವಿಕೃತಿಯನ್ನ ಮೆರೆದಿರ್ತಕ್ಕಂಥದ್ದು. ಬಿಳಿ ಬಣ್ಣದ ಒಂದು ಜೊತೆ ಚಪ್ಪಲಿಯನ್ನ ಅಲ್ಲಿ ವಿನಾಯಕನ ವಿಗ್ರಹ ಏನಿದೆ ಅದರ ಮೇಲೆ ಇಟ್ಟಿರ್ತಕ್ಕಂಥದ್ದು. ಸದ್ಯ ಆ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ವಿನಾಯಕನ ವಿಗ್ರಹ ಏನಿದೆ ಅದರ ಎಡ ಮತ್ತು ಬಲಕ್ಕೆ ಒಂದೊಂದು ಚಪ್ಪಲಿಯನ್ನ ಇಟ್ಟು ವಿಕೃತಿಯನ್ನ ಮೆರೆದಿರ್ತಕ್ಕಂಥದ್ದು. ಸದ್ಯ ಅಲ್ಲಿನ ಸ್ಥಳೀಯರು ಮತ್ತೆ ಭಕ್ತರೇನಿದ್ದಾರೆ ಅವರು ಅನ್ನ ತಿನ್ನುವಂತವ್ರು ಈ ತರದ ಕೆಲಸ ಮಾಡಕ್ಕೆ ಸಾಧ್ಯ ಇಲ್ಲ, ಈ ಕಿಡಿಗೇಡಿಗಳಿಗೆ ತಕ್ಕ ಶಾಸ್ತಿ ಆಗಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಿರ್ತಕ್ಕಂಥದ್ದು. ಸದ್ಯ ಪೊಲೀಸ್ ಠಾಣೆಗೂ ಕೂಡ ಅಲ್ಲಿರ್ತಕ್ಕಂಥವ್ರು ಈಗಾಗ್ಲೇ ದೂರನ್ನ ದಾಖಲಿಸಿದ್ದಾರೆ. ಪೊಲೀಸರು ಕೂಡ ಆ ದೂರನ್ನ ದಾಖಲು ಮಾಡ್ಕೊಂಡು ಅದರ ಹಿಂದೆ ಬಿದ್ದಿರ್ತಕ್ಕಂಥದ್ದು. ಯಾವ ಕಿಡಿಗೇಡಿಗಳು ಯಾವ ಕಾರಣಕ್ಕಾಗಿ ಈ ತರದ ಒಂದು ಹುಚ್ಚಾಟವನ್ನ ಮೆರೆದಿದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗ್ಲೇ ಈಗಾಗಲೇ ಪೊಲೀಸರು ದೂರನ್ನ ದಾಖಲಿಸ್ಕೊಂಡಿರ್ತಕ್ಕಂಥದ್ದು ರಾಮ್.
ಓಕೆ, ಯಾಕೆ ಅಂತ ಅಂದ್ರೆ ಈಗ ಚೇತನ್, ಒಂದ್ ಕಡೆ ನಾವು ಗಮನಿಸಿದ್ವಿ ಮದ್ದೂರಿನಲ್ಲಿ ಕಲ್ಲು ತೂರಾಟ ಆಗುತ್ತೆ, ಅದಾದ ನಂತರ ಮತ್ತೊಂದು ಕಡೆ ಉಗುಳ್ತಾರೆ ಗಣೇಶನ ಮೇಲೆ, ಈಗ ಚಪ್ಪಲಿಯನ್ನ ಇಟ್ಟಿದ್ದಾರೆ. ಅಂದ್ರೆ ಏನ್ ಇವ್ರ ಉದ್ದೇಶ, ಏನ್ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅಂದ್ರೆ ಹೇಳೋರು ಕೇಳೋರು ಯಾರೂ ಇಲ್ವಾ?
ಹೌದು ರಾಮ್, ಏನು ವರಸಿದ್ಧಿ ವಿನಾಯಕ ಇದೆ, ಮದ್ದೂರು ಗಲಭೆ ಪ್ರಕರಣ ಏನಿದೆ ಅದಾದ ನಂತರದಲ್ಲಿ ಈಗಾಗ್ಲೇ ಒಂದಷ್ಟು ನೋವುಗಳು ಒಂದಷ್ಟು ಆಗಿರ್ತಕ್ಕಂಥದ್ದು. ಈಗ ಇಲ್ಲಿ ಅಂದ್ರೆ ಪ್ರತಿನಿತ್ಯ ಪೂಜೆ ಮಾಡುವಂತಹ ವಿಗ್ರಹ ವರಸಿದ್ಧಿ ವಿನಾಯಕ ಪ್ರತಿನಿತ್ಯ ತುಂಬಾ ಅಂದ್ರೆ ನೂರಾರು ಭಕ್ತರು ಆ ದೇವಸ್ಥಾನಕ್ಕೆ ಬರ್ತಿರ್ತಾರೆ. ಪುರಸಭೆ ಆವರಣದಲ್ಲೇ ಇರುವಂತಹ ದೇವಾಲಯ ಇದು. ಯಾವುದೋ ಒಂದು ಭಾಗದಲ್ಲಿ ಇದ್ರೆ ಪರವಾಗಿಲ್ಲ, ಇದು ಏನು ಸಿಟಿ, ಬೇಲೂರು ಸಿಟಿ ಏನಿದೆ ಅದರ ಮಧ್ಯಭಾಗದಲ್ಲೇ ಇರ್ತಕ್ಕಂಥದ್ದು. ಅಲ್ಲಿ ನೂರಾರು ಜನ, ನೂರಾರು ಭಕ್ತರು ಬಂದು ಹೋಗುವಂತಹ ವರಸಿದ್ಧಿ ವಿನಾಯಕ ದೇವಾಲಯ. ಇಂತಹ ದೇವಸ್ಥಾನದಲ್ಲಿ ಆ ಕಿಡಿಗೇಡಿಗಳು ಬಂದು ಈ ತರದ ಆ ಕೃತ್ಯವನ್ನ ಮೆರೆದಿರ್ತಕ್ಕಂಥದ್ದು ಏನು ಸದ್ಯ ಅಲ್ಲಿ ಭಕ್ತರ ಒಂದು ಆ ಭಕ್ತರಿಗೆ ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ.